ನಮಸ್ಕಾರ ಗೆಳೆಯರೆ. ಸೊ ಬರ್ತಾ ಬರ್ತಾ ವಿಡಿಯೋ ಮಾಡೋದಕ್ಕೆ ಟೈಮ್ ಸಿಗ್ತಾ ಇಲ್ಲ. ಒಂದು ಕ್ಯಾಮರಾ ತಗೊಂಡು ಸದ್ದಿಲ್ಲದ ಜಾಗದಲ್ಲಿ ಕುತ್ಕೊಂಡು ಅರ್ಧ ಒಂದು ತಾಸು ತಯಾರಿ ಮಾಡಿ ಮಾಡಬೇಕು. ಅಷ್ಟೊಂದು ಟೈಮ್ ನನಗೆ. ಅದಕ್ಕಿಂತ ಜಾಸ್ತಿ ಗಾರ್ಡನ್ ಕೆಲಸ ಮಾಡೋದು ಇಷ್ಟ. ಪೇಷಂಟ್ಸ್ ಜೊತೆ ಬೆಳಗ್ಗೆ ಮಾತಾಡಿ ಮತ್ತು ಫ್ಯಾಮಿಲಿ ಜೊತೆ ಟೈಮ್ ಕಳೆಯೋದು ಇಷ್ಟ ನನಗೆ. ಸೊ ಒಂದು ಚೇಂಜ್ ಮಾಡ್ತಾ ಇದ್ದೀನಿ. ಬರ್ತಾ ಬರ್ತಾ ಮೋಸ್ಟ್ಲಿ ಆದಷ್ಟು ಸಣ್ಣ ವಿಡಿಯೋ ಮಾಡ್ತಾ ಹೋಗ್ತೇನೆ. ಆದರೆ ಯೂಟ್ಯೂಬ್ ಡೆಸ್ಕ್ರಿಪ್ಷನಲ್ಲಿ ಎಲ್ಲ ಮಾಹಿತಿ ಹಾಕಿರ್ತೇನೆ, ಡಿಟೇಲ್ ಮಾಹಿತಿ ಹಾಕಿರ್ತೇನೆ. ಸೊ ನೀವು ಯೂಟ್ಯೂಬ್ ವಿಡಿಯೋ ಕೂಡ ನೋಡಿ, ಆಮೇಲೆ ಡಿಸ್ಕ್ರಿಪ್ಷನಲ್ಲಿ ಮಾಹಿತಿ ಸಂಪೂರ್ಣವಾಗಿ ಓದ್ಕೊಳ್ಳಿ. ಓಕೆ, ಸೊ ಇವತ್ತಿನ ಟಾಪಿಕ್ ನಿಮಗೆ ಬಹಳ ವಿಚಿತ್ರ ಅನಿಸ್ಬೋದು. ಆದರೆ ನನ್ನ ಪ್ರಕಾರ ಇದು ನಾನು ಹಿಂದೆ ಮಾಡಿರುವ ಅಥವಾ ಮುಂದೆ ಮಾಡುವ ಪ್ರತಿಯೊಂದು ಟಾಪಿಕ್ನಲ್ಲಿ ಅತಿ ಮುಖ್ಯವಾದದ್ದು. ಯಾಕಂದ್ರೆ ನಾವು ಇದು ತಿಳಿದುಕೊಂಡು ಅಳವಡಿಸಲು ಆಗದೇ ಇರುವಂತ ಪರಿಸ್ಥಿತಿಯಲ್ಲಿ ಇದ್ದೀವಿ ಈಗ. ನೋಡಿ, ಆದಿವಾಸಿಗಳಲ್ಲಿ ಕೆಲವೊಂದು ರೋಗಗಳು ಆಗದೇ ಇಲ್ಲ. For example type 1 diabetes, psoriasis, autoimmune ಡಿಸೀಸ್ಗಳು ಅಂತ ಬರ್ತವೆ ನೋಡಿ, ಬಿಳಿ ಮಚ್ಚೆ ಆಗೋದು, ಇಂಥದ್ದೆಲ್ಲ, ಹಶಿಮೋಟೋ ಡಿಸೀಸ್, ಮಲ್ಟಿಪಲ್ ಸ್ಕ್ಲಿರೋಸಿಸ್ ಇಂಥದ್ದೆಲ್ಲ ಬರ್ತವೆ. ರುಮೆಟಾಯ್ಡ್ ಆರ್ಥರೈಟಿಸ್ ಆಗದೇ ಇಲ್ಲ ಅವ್ರ ಹತ್ರ, ಆಲ್ಮೋಸ್ಟ್ ಜೀರೋ ಇನ್ಸಿಡೆನ್ಸ್. ಹಳ್ಳಿ ಕಡೆ ಬಂದಂಗೆ ಸ್ವಲ್ಪ ಸ್ವಲ್ಪ ಈ ತರದ ರೋಗಗಳಾಗೋ ಚಾನ್ಸಸ್ ಹೆಚ್ಚಿಗಾಗ್ತಾ ಹೋಗ್ತದೆ. ಮತ್ತೆ ಹಳ್ಳಿ ಊರಲ್ಲಿ ಅದು ಕೂಡ ನಮ್ಮ ಪಾಟೀಲ್ರು, ಗೌಡ್ರು, ನಾಯಕರು, ಸಾಹೇಬರು, ಅಂದ್ರೆ ಜಾಸ್ತಿ ದುಡ್ಡಿರೋರು ಯಾರು ಮಾಡರ್ನ್ ಜೀವನ ಶೈಲಿಯಲ್ಲಿ ಬದುಕ್ತಾ ಇದಾರಲ್ಲ ಅವರಿಗೆ. ಮತ್ತೆ ಸಿಟಿ ಕಡೆ ಹೋದಂಗೆ ಈ ತರ ರೋಗಗಳು ಡೆಫಿನೆಟ್ಲಿ ಈಗ ತುಂಬಾ ಜಾಸ್ತಿ ಆಗಿದೆ, ಎಲ್ಲ ಕಡೆ ನೋಡ್ತಾ ಇದೀವಿ. ಮತ್ತೆ ಡೆವಲಪ್ಡ್ ಕಂಟ್ರೀಸ್ ಅಮೆರಿಕ, ಯುರೋಪ್ ಎಲ್ಲ ಹೋದಂಗೆ ಸಿಟೀಸಲ್ಲಿ ಅವರಲ್ಲಿ ಈ ರೋಗಗಳು ಅತಿ ಜಾಸ್ತಿ, highest incidence in the world US ಮತ್ತೆ ಬೇರೆ ಡೆವಲಪ್ಡ್ ಕಂಟ್ರೀಸಲ್ಲಿ ಈ ತರ ರೋಗಗಳಿದೆ. ಇದಕ್ಕೆ ವಿಜ್ಞಾನಿಗಳು ಸಾಕಷ್ಟು 40 ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಇದು ಯಾಕಾಗ್ತದೆ ಅಂತ ಗೊತ್ತೇ ಆಗ್ಲಿಲ್ಲ. ಆಮೇಲೆ ಗೊತ್ತಾಯ್ತು, ಈ ಪ್ರತಿಯೊಂದು ಮನುಷ್ಯನಲ್ಲಿ ಯಾರ್ಯಾರಲ್ಲಿ ಈ ರೋಗ ಇದೆಯಲ್ಲ ಅವರ ಹೊಟ್ಟೆಯಲ್ಲಿ ಇರುವ ಬ್ಯಾಕ್ಟೀರಿಯಾಗಳು, ನಮ್ಮ ಹೊಟ್ಟೆಯಲ್ಲಿ ಒಂದು ಗಟ್ ಮೈಕ್ರೋಬಯೋಮ್ ಅಂತ ಇರ್ತದೆ, ಕರಳು ಗಟ್ ಅಂತ ನಾವು ಹೇಳ್ತೀವಿ. ಅದು ನಮ್ಮ ರೋಗ ನಿರೋಧಕ ಶಕ್ತಿ, ಜೀರ್ಣಶಕ್ತಿ ಮತ್ತೆ ನಮ್ಮ ಖುಷಿ. ಈಗ ನೋಡಿ, ಕೆಲವೊಂದು ಆಹಾರ ಪದಾರ್ಥಗಳು ತಿಂದಾಗ ಖುಷಿ ಆಗ್ತದೆ. ನನ್ನ ಕರಳಿನಿಂದ ಒಂದೇನೋ ಧ್ವನಿ ಬಂತು, ಗಟ್ ಫೀಲಿಂಗ್ ಅಂತ ಹೇಳ್ತೀವಿ ನೋಡಿ. ಸೊ ಈ ತರದ ಶಕ್ತಿ ನಮ್ಮ ಕರಳಿನಲ್ಲಿದೆ.
ಕರಳಿನಲ್ಲಿ ಇರುವ ಪ್ರತಿಯೊಂದು ಬ್ಯಾಕ್ಟೀರಿಯಾಗಳು ಅದರದೇ ಆದಂಥ ಒಂದೊಂದು ಕೆಲಸ ಇದೆ. ಲಕ್ಷಾಂತರ ಟೈಪ್ ವೆರೈಟೀಸ್ ಆಫ್ ಬ್ಯಾಕ್ಟೀರಿಯಾ ಇರ್ತದೆ. ನಮ್ಮ ಶರೀರದ ಸುಮಾರು 10% ತೂಕ, ಅಂದರೆ ನಂದು 55 kg ತೂಕ ಇದೆ ಅಂತ ಇಟ್ಕೊಳ್ರಿ. 5.5 ಕಿಲೋ, 5ರಿಂದ 6 ಕಿಲೋ ತೂಕ ಬ್ಯಾಕ್ಟೀರಿಯಾಗಳಿರ್ತವೆ. ಅವು ನನ್ನ ಜೊತೆ ಇರ್ತವೆ, ಅವು ಇಲ್ಲದೆ ನಾನು ಇರೋಕ್ಕಾಗಲ್ಲ. ಅವು ಕೆಟ್ಟ ಬ್ಯಾಕ್ಟೀರಿಯಾ ಅಲ್ಲ, ಒಳ್ಳೆ ಬ್ಯಾಕ್ಟೀರಿಯಾ. ಮತ್ತೆ ಅದರಲ್ಲಿ ಅತಿ ಹೆಚ್ಚು ಇರೋದು ನಮ್ಮ ಹೊಟ್ಟೆಯಲ್ಲಿ. ಸೊ ಈ ತರ ರೋಗಗಳು ಆದಲ್ಲಿ ಜನರು, ವಿಜ್ಞಾನಿಗಳು ಏನ್ ನೋಡಿದ್ರು, ಕರಳಿನ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಕಮ್ಮಿ ಆಗಿದೆ, ಅದರಲ್ಲಿ ಕೆಲವೊಂದು ಬ್ಯಾಕ್ಟೀರಿಯಾಗಳು ಇಲ್ಲೇ ಇಲ್ಲ. ಸೊ ಈ ತರ ವಿಷಯ ಗೊತ್ತಾಯ್ತು. ಅವಾಗ ನಾರ್ಮಲ್ ಆಗಿರೋ ವ್ಯಕ್ತಿ, ಅಂದ್ರೆ ಹಳ್ಳಿಯವರು ಅಥವಾ ಆದಿವಾಸಿಯವರು ಅಥವಾ ತುಂಬಾ ಕಾಡಲ್ಲಿ ನಮ್ಮ ತರ ಆಫ್ ಗ್ರಿಡ್ ಬದುಕ್ತಾ ಇರೋ, ತೋಟದಲ್ಲಿ ಬದುಕ್ತಾ ಇರೋ ವ್ಯಕ್ತಿಗಳ ಮಲ ತಗೊಂಡು ಕ್ಯಾಪ್ಸೂಲ್ ಮಾಡಿ ಇವರಿಗೆ ತಿನ್ನಿಸಿದಾಗ, ಅಂದ್ರೆ ಸಿವಿಯರ್ ಅಟೋಇಮ್ಯೂನ್ ಡಿಸೀಸ್ ಆದವರಿಗೆ ತಿನ್ನಿಸಿದಾಗ ಅವರ ರೋಗ ಲಕ್ಷಣಗಳಲ್ಲಿ ಇಂಪ್ರೂವ್ಮೆಂಟ್ ಆಯ್ತು, ಅವರ ಕಾಯಿಲೆ ಕಮ್ಮಿ ಆಗ್ತಾ ಹೋಯ್ತು. ಸೊ ಇದೆಲ್ಲ ಯಾಕೆ ಆಯ್ತು, ನೀವು ಇದನ್ನು ಹೆಂಗೆ ತಪ್ಪಿಸ್ಕೋಬೇಕು ಅಂತ ನಾನು ಹೇಳ್ತೇನೆ. ಈಗ ನಮ್ಮಲ್ಲಿ ಬರೋರಿಗೆ ಮೊದಲನೇದು ನಾನು ಹೇಳೋದೇ ಅವರ ಹೊಟ್ಟೆ ಶುದ್ಧವಾಗಬೇಕು. ಶುದ್ಧವಾಗಬೇಕು ಅಂತಂದ್ರೆ ಅವರ ಕೆಟ್ಟ ಕಣಗಳು, ಟಾಕ್ಸಿನ್ಸ್, ವೇಸ್ಟ್, ಅಲ್ಲಿ ಬೆಳೀತಾ ಇರೋ ಕೆಟ್ಟ ಬ್ಯಾಕ್ಟೀರಿಯಾಗಳೆಲ್ಲ ಹೋಗ್ಬೇಕು. ಆವಾಗ ಆಟೋಮೆಟಿಕ್ಲಿ ನಮ್ಮ ಒಳ್ಳೆ ಬ್ಯಾಕ್ಟೀರಿಯಾ ಇದೆಯಲ್ಲ ಅದು ಹೆಚ್ಚಿಗೆ ಆಗ್ತಾ ಹೋಗ್ತದೆ. ಎರಡನೇದು, ಮಜ್ಜಿಗೆ ತಿನ್ನೋದಕ್ಕೆ ಹೇಳ್ತೇನೆ, ಬರಿಗಾಲಲ್ಲಿ ನಡೆಯೋದಕ್ಕೆ ಹೇಳ್ತೇನೆ, ಕೈಯಿಂದ ಅಡುಗೆ ಮಾಡೋದಕ್ಕೆ ಹೇಳ್ತೇನೆ, ಫಿಲ್ಟರ್ ನೀರು ಬೇಡ ಅಂತ ಹೇಳ್ತೇನೆ. ಸೊ ಇದೆಲ್ಲ ನಿಮಗೆ ಹೇಳ್ತೇನೆ ಆಮೇಲೆ ಮತ್ತೆ ಇದ್ರ ಕಾರಣ ಏನು ಅಂತ. ಕೂಸು ಹೊಟ್ಟೆಯಲ್ಲಿದ್ದಾಗ ತಾಯಿಯ ರಕ್ತದ ಮೂಲಕ, ಪ್ಲೆಸೆಂಟಾ ಮೂಲಕ ಕೆಲವೊಂದು ಬ್ಯಾಕ್ಟೀರಿಯಾಗಳು ಕೂಸಿನ ಹೊಟ್ಟೆಗೆ ಹೋಗ್ತದೆ. ಎರಡನೇದು, ಡೆಲಿವರಿ ಆಗ್ಬೇಕಾದ್ರೆ ತಾಯಿಯ ಹೊಟ್ಟೆ ಮತ್ತೆ ಯೋನಿ ದ್ವಾರ, ಮಲದ್ವಾರ ಮತ್ತೆ ಯೋನಿ ದ್ವಾರದಿಂದ ಬ್ಯಾಕ್ಟೀರಿಯಾಗಳು ಮಗುವಿನ ಶರೀರಕ್ಕೆ ಬಾಯಿಯ ಮೂಲಕ, ಚರ್ಮದ ಮೂಲಕ ಅದರ ಶರೀರದಲ್ಲಿ ಹೋಗ್ತದೆ. ತಾಯಿ ಅದಕ್ಕೆ ದಿನಾಲು ಹಾಲು ಕುಡಿಸ್ತಾ ಇರ್ತಾಳೆ. ಹಾಲಿನಲ್ಲಿ, ತಾಯಿಯ ಹಾಲಿನಿಂದ ಬ್ಯಾಕ್ಟೀರಿಯಾ ಹೋಗ್ತದೆ. ಸಾವಿರಾರು ತರದ ಬ್ಯಾಕ್ಟೀರಿಯಾಗಳು ತಾಯಿ ಹಾಲಿನಲ್ಲಿ ಈ ಬ್ಯಾಕ್ಟೀರಿಯಾ ಬೆಳೆಯೋ ಸಲುವಾಗಿ ಕೆಲವೊಂದು ಪ್ರೋಟೀನ್ಸ್ ಇರ್ತದೆ. ಆಮೇಲೆ ನೆಂಟರು ಆ ಕೂಸಿಗೆ ಹಿಡ್ಕೊಂತಾರೆ, ಅದಕ್ಕೆ ಮುದ್ದು ಮಾಡ್ತಾರೆ, ಕಿಸ್ ಮಾಡ್ತಾರೆ, ಊರಿನವರೆಲ್ಲ ಬಂದು ನೋಡ್ತಾರೆ. ಸೊ ಈ ತರ ಎಲ್ಲ ಇದರಿಂದ ಆ ಮಗುವಿನ ಹೊಟ್ಟೆಗೆ ಅಲ್ಲಿ ಇರುವ ಎಲ್ಲಾ ಜನರ ಶರೀರದಲ್ಲಿ ಇರುವಂತ ಬ್ಯಾಕ್ಟೀರಿಯಾಗಳು ಆ ಮಗುವಿನ ಹೊಟ್ಟೆಗೆ ಹೋಗ್ತದೆ. ಸೊ ಇದರಿಂದ ಆ ಮಗುವಿನ ಜೀರ್ಣಶಕ್ತಿ ಮತ್ತೆ ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಚೆನ್ನಾಗಿ ಬೆಳೀತದೆ. ಆಮೇಲೆ ಮಗು ದೊಡ್ಡದಾಗ್ತಾ ಹೋದಂಗೆ ನೋಡಿ, ಅಲ್ಲಿ ಗರ್ಭಿಣಿಯರು ಮಣ್ಣು ತಿಂತಾರೆ, ಅದು ಬ್ಯಾಕ್ಟೀರಿಯಾ ಸಲುವಾಗಿ. ಈ ಕೂಸು ಕೂಡ ಊರಲ್ಲಿ ಕೂಸು ಅದಕ್ಕೆ ಬಿಟ್ಟಿರ್ತಾರೆ, ಅದು ಮಣ್ಣಲ್ಲಿ ಆಡ್ತಾ ಇರ್ತದೆ, ಮಲದಲ್ಲಿ ಆಡ್ತಾ ಇರ್ತದೆ, ಮೂತ್ರದಲ್ಲಿ ಆಡ್ತಾ ಇರ್ತದೆ, ಕೋಳಿ, ನಾಯಿ, ಹಂದಿಗಳು ಓಡಾಡೋ ಜಾಗದಲ್ಲಿ ಆಡ್ತಾ ಇರ್ತದೆ. ಸೊ ಮನೆಯಲ್ಲಿ ಆಕಳು ಕಟ್ಟಿರ್ತಾರೆ, ಕುರಿ ಕಟ್ಟಿರ್ತಾರೆ, ಬೆಕ್ಕಿರ್ತದೆ ಮನೆಯಲ್ಲಿ. ಇದರಿಂದ ಎಲ್ಲ ಅದಕ್ಕೆ ಬ್ಯಾಕ್ಟೀರಿಯಾಗಳು ಸಿಗ್ತಾ ಇರ್ತವೆ. ಕೆಟ್ಟ ಬ್ಯಾಕ್ಟೀರಿಯಾಗಳು ನಮ್ಮ ಶರೀರ ಗೊತ್ತು, ಕೆಟ್ಟ ಬ್ಯಾಕ್ಟೀರಿಯಾ ಬಂದಾಗ ಅದಕ್ಕೆ ಫೈಟ್ ಮಾಡೋದು. ಆದ್ರೆ ಒಳ್ಳೆ ಬ್ಯಾಕ್ಟೀರಿಯಾ ಬಂದಾಗ ಅದು ನಮ್ಮ ಹೊಟ್ಟೆಗೆ ಸೇರಿ ಅಲ್ಲಿ ಮನೆ ಮಾಡಿಕೊಂಡು ಮುಂದೆ ನಮಗೆ ಲಾಭ ಆಗೋಂಗೆ ಜೀವನ ಪರ್ಯಂತ ನಮಗೆ ಕಾಳಜಿ ಮಾಡ್ತದೆ. ಸರಿ, 3 ವರ್ಷದ ಆಮೇಲೆ ನೋಡಿ, ತಾಯಿ ಕಚ್ಚಿ ಕಚ್ಚಿ ಆ ಮಗುವಿಗೆ ಊಟ ಕೊಡ್ತಾಳೆ. ತಾನು ತಿಂತಾ ಇರೋದು ಅದು ಮಗು ಕೇಳ್ತದೆ, ನನಗೆ ಕೊಡು ಕೊಡು ಅಂತ, ಕಚ್ಚಿ ಕಚ್ಚಿ ಅದಕ್ಕೆ ಕೊಡ್ತಾಳೆ. ಸೊ ಇದರಿಂದ ಅಲ್ಲಿ ಬ್ಯಾಕ್ಟೀರಿಯಾ ಟ್ರಾನ್ಸ್ಫರ್ ಆಗ್ತದೆ, ಗಟ್ ಟ್ರಾನ್ಸ್ಫರ್ ಆಗ್ತದೆ. ಸೊ ಇದು 3 ವರ್ಷ ತನಕ ಆಗಿ ಸೆಟ್ ಆಗ್ತದೆ ಅಂತ ಇಟ್ಕೊಳ್ಳಿ. 3 ವರ್ಷದಲ್ಲಿ ಎಲ್ಲ ಸೆಟ್ ಆಯ್ತು. ಆ ಮಗುವಿನ ಹೊಟ್ಟೆಯಲ್ಲಿ ಏನೇನು ಬ್ಯಾಕ್ಟೀರಿಯಾ ಬರಬೇಕಿತ್ತು ಬಂತು, ಅದು ಅದರ ಗಟ್ ಎಸ್ಟಾಬ್ಲಿಷ್ ಆಯಿತು, ಅದರ ಟೇಸ್ಟ್ ಎಲ್ಲ ಎಸ್ಟಾಬ್ಲಿಷ್ ಆಯಿತು. ಅದಾದ ಮೇಲೆ ಜೀವನ ಪರ್ಯಂತ ಆ ಹಳ್ಳಿ ಊರಲ್ಲಿ ಓಡಾಡೋದು, ಗಿಡದಿಂದ ಹಣ್ಣು ತಗೊಂಡು ಹಾಗೆ ತಿನ್ನೋದು, ತೊಳೆಯದೆ ತಿನ್ನೋದು, ಸ್ವಲ್ಪ ಮಣ್ಣು ಹೋಗ್ತದೆ ಅದರಲ್ಲಿ. ಸಮೀಪ ಮಲವಿಸರ್ಜನೆಗೆ ಹೋದಾಗ ಕಾಲಿಗೆಲ್ಲ ಮಲ, ನೋಡಿ ಇದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ನಾನು ಹೇಳ್ತಾ ಇರೋದು ನಮ್ಮ ಕಣ್ಣಿಗೆ ಕಾಣದಷ್ಟು ಸಣ್ಣದಾಗಿರುವ ಕಣಗಳು. ನಾವು ಮಲ ವಿಸರ್ಜನೆ ಹೋದಾಗ, ಇಲ್ಲಿ ಊರಲ್ಲಿ ಮಲ ವಿಸರ್ಜನೆ ಹೋದಾಗ ಎಲ್ಲರೂ ಹೊರಗೆ ಹೋಗ್ತಾರೆ, ಒಂದಿಷ್ಟು ಜಾಗ ಇರ್ತದೆ, ಅಲ್ಲೆಲ್ಲರೂ ಹೋಗಿ ಬರ್ತಾರೆ, ಚಪ್ಪಲಿ ಹಾಕೊಂಡು ಹೋಗ್ತಾರೆ, ಯಾರು ಮಲ ತುಳಿಯೋದಿಲ್ಲ ಅಲ್ಲಿ. ಆದರೂ ಅಲ್ಲಿ ಹೋಗಿ ಬಂದಿದ್ದಕ್ಕೆ ಗಾಳಿಯಲ್ಲಿ, ನಮ್ಮ ಬಾಯಿಯಲ್ಲಿ, ನಮ್ಮ ಚರ್ಮದ ಮೂಲಕ ಬಹಳಷ್ಟು ಬ್ಯಾಕ್ಟೀರಿಯಾಗಳು, ಕೋಟಿಗಟ್ಟಲೆ ಬ್ಯಾಕ್ಟೀರಿಯಾಗಳು ದಿನಾಲು ಒಳಗೆ ಹೋಗ್ತಾ ಇರ್ತದೆ. ಆಮೇಲೆ ಮನೆಯಲ್ಲಿ ಹಸು ಕಟ್ಟಿರ್ತಾರೆ, ಹಸು ಅಲ್ಲಿ ಪಕ್ಕಕ್ಕಿರ್ತದೆ, ಅದು ಸಗಣಿ ಹಾಕ್ತಾ ಇರ್ತದೆ, ಮೂತ್ರ ವಿಸರ್ಜನೆ. ಅದಕ್ಕೆ ನೋಡಿ, ನಿಮಗೆ ಆಟೋಇಮ್ಯೂನ್ ಡಿಸೀಸ್ ಇದ್ರೆ, ಬಹಳಷ್ಟು ರೋಗಗಳಿದ್ರೆ ನೀವು ಗೋಶಾಲೆಗೆ ಹೋದ್ರೆ ಚೆನ್ನಾಗಿ ಅನಿಸ್ತದೆ, ಗಾರ್ಡನ್ಗೆ ಹೋದ್ರೆ ಚೆನ್ನಾಗಿ ಅನಿಸ್ತದೆ. ಮಜ್ಜಿಗೆ ಅಥವಾ ಅಂಬಲಿ ಅಥವಾ ಮನೆಯಲ್ಲಿ ಮಾಡಿರೋ ಬ್ರೆಡ್ ಇಂಥದ್ದೇನಾದ್ರೂ ನನಗನ್ನಿಸ್ತದೆ. ನಮ್ಮ ಮನೆಯಲ್ಲಿ ಮಾಡಿರುವ ಬ್ರೆಡ್ ಮಾಡ್ತೀವಿ ನಾವು ಮನೆಯಲ್ಲಿ, ಅದು ತಿಂದಾಗ ಬಹಳ ಚೆನ್ನಾಗಿ ಅನಿಸ್ತದೆ. Immediately I feel good. ಯಾಕಂದರೆ ಅದರಲ್ಲಿ ಬ್ಯಾಕ್ಟೀರಿಯಾ ಇದೆ, ಫರ್ಮೆಂಟೆಡ್ ಫುಡ್ ಅಲ್ಲ ಅದು, ಲ್ಯಾಕ್ಟೋಬ್ಯಾಸಿಲಸ್ ಇರ್ತದೆ ಅದಕ್ಕೆ. ಸೊ ಈ ಥರ ಅದು ಆ ಹೊಟ್ಟೆಯಲ್ಲಿರೋ ಬ್ಯಾಕ್ಟೀರಿಯಾ ನಮ್ಮ ರೋಗ ನಿರೋಧಕ ಶಕ್ತಿಯ ಮೊದಲನೇ ಲೈನ್, ಫಸ್ಟ್ ಡಿಫೆನ್ಸ್. ಆ ಬ್ಯಾಕ್ಟೀರಿಯಾ ಕಣಗಳು ನಮ್ಮ ಶರೀರ ಯಾವುದು ಮತ್ತೆ ಹೊರಗಿಂದ ಬಂದ ಬ್ಯಾಕ್ಟೀರಿಯಾ, ಕೆಟ್ಟ ಬ್ಯಾಕ್ಟೀರಿಯಾ ಯಾವುದು ಅನ್ನೋದು ನಮ್ಮ ಶರೀರಕ್ಕೆ ಹೇಳ್ಕೊಡ್ತದೆ. ಸಿರೋಟೋನಿನ್ ಅಂತ ಒಂದು ಹಾರ್ಮೋನ್ ಇದೆ, ನಮಗೆ ಖುಷಿ ಅನಿಸುವಂತ ಹಾರ್ಮೋನ್. ಅದು ಆ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಮಾಡ್ತವೆ. Vitamin B12, folic acid, ಬಹಳಷ್ಟು ಮತ್ತು ಬೇರೆ ಬೇರೆ ಬಿ ವಿಟಮಿನ್ಗಳು ಆ ಬ್ಯಾಕ್ಟೀರಿಯಾಗಳು ಉತ್ಪತ್ತಿ ಮಾಡ್ತವೆ. ಅದಕ್ಕೆ ಮಜ್ಜಿಗೆ ಕುಡಿಬೇಕು ಅಂತ ಹೇಳೋದು ಎಲ್ಲರೂ, ಅಂಬಲಿ ಕುಡಿಬೇಕು ಅಂತ ಹೇಳೋದು. ಅದರಿಂದ ಆ ಬ್ಯಾಕ್ಟೀರಿಯಾಗಳು ಬೆಳೀತವೆ. ಮತ್ತೆ ಆ ಬ್ಯಾಕ್ಟೀರಿಯಾಗಳಿಗೆ ಫೈಬರ್ ಬೇಕು. ಫೈಬರ್ ಬಳಸಿದಾಗ ಮಾತ್ರ ಆ ಬ್ಯಾಕ್ಟೀರಿಯಾಗಳು ಫೈಬರ್ ತಿಂದು ಬೆಳೀತವೆ. ಅದಕ್ಕೆ ಫೈಬರ್ ಕಮ್ಮಿ ಆದಂಗೆ ಜಂಕ್ ಫುಡ್, ಹಾಲು, ಮೈದಾ, ಸಕ್ಕರೆ, ಗೋಧಿ, ನಮ್ದು ಬಿಳಿಯನ್ನ, ರಿಫೈನ್ಡ್ ಎಣ್ಣೆ ನೋಡಿ, ಇದು ಈ ಯಾವುದರಲ್ಲೂ ಫೈಬರ್ ಇಲ್ಲ, ಅದಕ್ಕೆ ಇದು ಜಂಕ್, ಅದಕ್ಕೆ ಇದು ನಾನು ಬೇಡ ಅಂತ ಹೇಳ್ತೀನಿ. ಸೊ ಫೈಬರ್ ರಿಚ್ ಫುಡ್ ತಿಂದಾಗ ನಮ್ಮ ಗಟ್ ಮೈಕ್ರೋಬ್ಸ್ ಬೆಳೀತಾ ಹೋಗ್ತದೆ. ಆಮೇಲೆ ಯಾವುದೇ ಆಂಟಿಬಯೋಟಿಕ್, ಅದಕ್ಕೆ ನಾನು ಹೇಳೋದು, ಜ್ವರ ಬಂದಾಗ ತಕ್ಷಣ ಹೋಗಿ ಆಂಟಿಬಯೋಟಿಕ್ ತಗೋಬೇಡಿ, ಇನ್ಫೆಕ್ಷನ್ ಆದಾಗ ತಕ್ಷಣ ಆಂಟಿಬಯೋಟಿಕ್ ತಗೋಬೇಡಿ. ಯಾವುದೇ ಆಂಟಿಬಯೋಟಿಕ್ 5 ದಿವಸಕ್ಕಿಂತ ಜಾಸ್ತಿ ತಗೊಂಡಾಗ ಕೆಲವೊಂದು ಬ್ಯಾಕ್ಟೀರಿಯಾ ಇದಾವೆ ನಮ್ಮ ಹೊಟ್ಟೆಯಲ್ಲಿ, ಪರ್ಮನೆಂಟ್ ಆಗಿ ಹೋಗ್ತದೆ ಅದು. ಕೆಲವು ಸ್ಪಿಸೀಸ್ಗಳು, ಕೆಲವು ಜಾತಿಯ ಬ್ಯಾಕ್ಟೀರಿಯಾಗಳು ಪರ್ಮನೆಂಟ್ಲಿ ಮತ್ತೆ ವಾಪಸ್ ಬರೋದೇ ಇಲ್ಲ ಅವು. ಅದಕ್ಕೆ ನೀವು ಒಂದ್ಸರಿ ಆಂಟಿಬಯೋಟಿಕ್, ಈ TB ಆದವ್ರು ನೋಡಿ, ಇಲ್ಲ ತಿಂಗಳಾನ್ಗಟ್ಲೆ ಆಂಟಿಬಯೋಟಿಕ್ ತೊಗೊಂಡಿರ್ತಾರೆ ಅವ್ರಿಗೆ ನೋಡಿ, ಅವ್ರು ದಪ್ಪ ಆಗ್ತಾ ಹೋಗ್ತಾರೆ, ಅವ್ರದ್ದು ಸಿಸ್ಟಮ್ ಎಲ್ಲ ಕೆಟ್ಟೋಗ್ತದೆ, ಆಮೇಲೆ ಜೀರ್ಣಶಕ್ತಿನೇ ಇರೋದಿಲ್ಲ. ಸೊ ಈ ತರ ಎಲ್ಲ ಸಮಸ್ಯೆಗಳಿದೆ. ಅದಕ್ಕೆ ನಾನು ಹೇಳೋದು, ಹೇಲು ತಿಂತಾ ಇದ್ದರೇನೆ ನಮ್ಮ ಶರೀರ ಚೆನ್ನಾಗಿರ್ತದೆ, ಹೇಲು ತಿನ್ನೋದು ಬಿಟ್ಟರೆ ಪ್ರತಿಯೊಂದು ರೋಗಗಳು ಬರುತ್ತವೆ ಅಂತ. ಆ ಕೆಟ್ಟ ಹೊಟ್ಟೆಯಿಂದನೇ ಮುಂದೆ ಹೋಗಿ ಅಲ್ಸರ್ಸ್ ಆಗೋದು, ಆಮೇಲೆ ಕ್ಯಾನ್ಸರ್ ಆಗೋದು ಎಲ್ಲ ಆಗ್ತದೆ. ಎಲ್ಲ ರೋಗಗಳು ಒಂದು ಸರಿ ಹೊಟ್ಟೆ ಕೆಟ್ಟ ಮೇಲೆ ಎಲ್ಲ ರೋಗಗಳು ಬರ್ತದೆ. ಸೊ ನೋಡಿ ಎಷ್ಟು ಸೂಕ್ಷ್ಮವಾಗಿ ಎಲ್ಲ ಕನೆಕ್ಟೆಡ್ ಇದೆ, ಎಲ್ಲ ಒಂದು ಸಿಂಬಿಯಾಟಿಕ್ ಕೋ ಎಕ್ಸಿಸ್ಟಿಂಗ್ ರಿಲೇಶನ್ಶಿಪ್ ಅಲ್ಲಿ ನಾವು ಬದುಕ್ತಾ ಇರ್ತೀವಿ. ಬ್ಯಾಕ್ಟೀರಿಯಾ ಅಂತಂದ್ರೆ ಸ್ಕೂಲಲ್ಲಿ ಕಲ್ಸ್ಕೊಟ್ಟಿದಾರಲ್ಲ, ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಕ್ಲೀನ್ ಮಾಡಬೇಕು, ಸ್ಟೆರಿಲೈಸ್ ಮಾಡಬೇಕು, ವೈಪ್ ಮಾಡಬೇಕು, ಅದೆಲ್ಲ ಕಮರ್ಷಿಯಲ್ ಬಂದಿರೋದು, ಎಲ್ಲ ನಾನ್ ಸೆನ್ಸ್, ಆದ್ರೆ ಯಾವುದ್ರಲ್ಲೂ ಮೀನಿಂಗೇ ಇಲ್ಲ. ಸೊ ಈಗ ಏನ್ ಮಾಡ್ತಾ ಇದ್ದಾರೆ ಈ ತರ ರೋಗ ಬಂದವರಿಗೆ? ಹೊಸದಾಗಿ ಒಂದು ಚಿಕಿತ್ಸೆ ಅಮೆರಿಕದಲ್ಲಿ ಆಲ್ರೆಡಿ ನಡೀತಾ ಇದೆ, ಫೀಕಲ್ ಟ್ರಾನ್ಸ್ಪ್ಲಾಂಟ್ ಥೆರಪಿ ಅಂತ. ಒಳ್ಳೆ ಹೆಲ್ದಿ ವ್ಯಕ್ತಿದ್ದು ಮಲ ತಗೊಂಡು, ಡೋನರ್ ಅಂತ ಹೇಳೋದು ಅವನಿಗೆ, ಒಳ್ಳೆ ವ್ಯಕ್ತಿ ಮಲ ತಗೊಂಡು ಅದರಿಂದ ಕ್ಯಾಪ್ಸುಲ್ ಮಾಡಿ, ಅದನ್ನು ಒಣಗಿಸಿ ಕ್ಯಾಪ್ಸುಲ್ ಮಾಡಿ ಇವನಿಗೆ ಕೊಡೋದು. ಅದಕ್ಕೆ ಸಿಕ್ಕಾಪಟ್ಟೆ ಫೀಸ್ ಇರುತ್ತೆ, ಬಹಳ ಕಾಸ್ಟ್ಲಿ ಮೆಥಡ್ ಅದು, ಹೊಸ ಮಾಡರ್ನ್ ಟೆಕ್ನಿಕ್ ಅಂತ. ಸೊ ಅಲ್ಲಿ ತನಕ ಯಾಕೆ ಹೋಗ್ತೀರಿ? ಆ ಪರಿಸ್ಥಿತಿ ಯಾಕೆ ಬೇಕು? ಸೊ ನೀವೇನ್ ಮಾಡಬೇಕು? ದಿನಾಲು ಮಜ್ಜಿಗೆ ಊಟ ಮಾಡಿ. ನೀವು ವೆಜಿಟೇರಿಯನ್ ಇರಲಿ, ನಾನ್ ವೆಜಿಟೇರಿಯನ್ ಇರಲಿ, ಮಜ್ಜಿಗೆ ಊಟ ಮಾಡಿ. ಅಂಬಲಿ ಅವಾಗವಾಗ ಊಟ ಮಾಡಿ. ಮನೆಯಲ್ಲಿ ಗಾರ್ಡನಿಂಗ್ ಮಾಡಿ. ಮಣ್ಣು, ದಿನಾಲು ಮಣ್ಣಿನ ಸಂಪರ್ಕ ಇರಲಿ. ತರಕಾರಿ ಹಣ್ಣುಗಳು ಹುಚ್ಚರ ಥರ OCD, ತೊಳೆಯದೆ ತೊಳೆಯ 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 ತೊಳೆಯ, ನಾನು ಕ್ಲೀನ್, ನಾನು ಗುಡ್ ಗರ್ಲ್, ನಾನು ಗುಡ್ ಬಾಯ್ ಅಂತ ತೊಳೆದೇ ತೊಳೆದು ಸಿಪ್ಪೆ ಸಿಲ್ದಿದ್ದೆ ಸಿಲ್ದಿದ್ದು. ಸೊ ಅದರಲ್ಲೆಲ್ಲ ಹೋಗ್ತಾ ಇದೆ ಬ್ಯಾಕ್ಟೀರಿಯಾಗಳು. ಅದಕ್ಕೆ ವಿಟಮಿನ್ B12 deficiency ಆಗ್ತಾ ಇದೆ. ಆ ಸಿಪ್ಪೆಯಲ್ಲಿರುವ ಹೊಲಸು ಏನಂತಿರಲ್ಲ, ಅದರಿಂದನೇ ವಿಟಮಿನ್ B12 ಉತ್ಪತ್ತಿ ಆಗ್ತದೆ. ಸೊ ಮತ್ತೆ ತರಕಾರಿ ಹೆಚ್ಚಿ ಕತ್ತರಿಸಿ ಮಾಡಿ ನೀರಲ್ಲಿ ತೊಳೆಯೋದು. ಕತ್ತರಿಸಿದ ಮೇಲೆ ತೊಳಿಬಾರ್ದು, ತರಕಾರಿ ಹೆಚ್ಚಿದ ಮೇಲೆ ತೊಳಿಬಾರ್ದು. ಹೆಚ್ಚೋಗಿಂತ ಮೊದಲೇ ಲಘುವಾಗಿ ತೊಳಿಬೇಕು. ನಿಮಗೆ ಡೌಟ್ಸ್ ಇದ್ರೆ ಈ ಬೆಂಡೆಕಾಯಿ, ಮೆಣಸಿನಕಾಯಿ, ಟೊಮ್ಯಾಟೊ, ಆಲೂಗಡ್ಡೆ ಇಂಥದ್ದೆಲ್ಲ ಹುಣಸೆ ನೀರಲ್ಲಿ ಲೈಟಾಗಿ ತೊಳಿರಿ. ಹುಣಸೆ ನೀರಲ್ಲಿ ಒಂದು ಸ್ವಲ್ಪ 5 ನಿಮಿಷ ಬಿಟ್ಟು ತೊಳಿರಿ, ತೊಳೆದಿಟ್ಬಿಡ್ರಿ. ಮತ್ತೆ ಆ ಬ್ಯಾಕ್ಟೀರಿಯಾ ಎಲ್ಲ ಬೆಳೀತದೆ ಅದರ ಮೇಲೆ. ಆದರೆ ಕಟ್ ಮಾಡಿದ ಮೇಲೆ ತೊಳಿಬೇಡಿ, ಹೆಚ್ಚಿದ ಮೇಲೆ ತೊಳಿಬೇಡಿ. ಅದರ ನಂತರ ನೀವು ವಾಕಿಂಗ್ ಹೋಗಿ, ವಾಕಿಂಗ್ ಹೋದಾಗ ಅಲ್ಲಿ ಬರಗಾಲಲ್ಲಿ ಓಡಾಡ್ರಿ. ಮಕ್ಕಳಿಗೆ ಮಣ್ಣಲ್ಲಿ ಆಟ ಆಡಕ್ ಬಿಟ್ಕೊಡ್ರಿ. ಗೋಶಾಲೆ ಅಥವಾ ಕುರುಬರು ನಮ್ಮ ಈ ತರ ಏನಾದ್ರೂ ನಿಮ್ ಸುತ್ತಮುತ್ತ ಹುಡುಕೊಳ್ಳಿ, ಅಲ್ಲಿ ಅವಾಗವಾಗ ಹೋಗ್ತಾ ಇರಿ, ಅಲ್ಲಿ ಟೈಮ್ ಪಾಸ್ ಮಾಡಿ, ಅಲ್ಲಿ ಕುತ್ಕೊಂಡು ಊಟ ಮಾಡಿ ಬರ್ರಿ. ಆಮೇಲೆ <clears throat> ನೀರು ಸಿಕ್ಕಾಪಟ್ಟೆ ಫಿಲ್ಟರ್ ಮಾಡಕ್ ಹೋಗ್ಬೇಡಿ. ಆದಷ್ಟು ಫಿಲ್ಟರ್ ಮಾಡಿದ ನೀರಿಗೂ ಕೂಡ ಒಂದು ಚುಟುಕಿ ಮಣ್ಣು ಹಾಕಕ್ ಹೇಳ್ತೀನಿ ನಾನು. ಇದಕ್ಕೆ ನೀವು RO filter ಮಾಡಿದ ಮೇಲೆ ಆ ನೀರಿಗೆ ತಾಮ್ರದ ಕೊಡದಲ್ಲಿ ಹಾಕಿಟ್ಟು, ರಾತ್ರಿ ಹಾಕಿಟ್ಟು ಒಂದು ಚುಟುಕಿ ಮಣ್ಣು ಹಾಕಿ. ಅದರಲ್ಲಿ ಮಣ್ಣು ಕಾಡಿನಿಂದ ತರಬೇಕು, ಕೃಷಿ ಜಾಗದಲ್ಲಿ ಅಥವಾ ಊರ್ ಸುತ್ತಮುತ್ತ ಇರೋ ಜಾಗದಿಂದ ತರಬೇಡ್ರಿ. ನಾನು ಎಷ್ಟೋ ಜನರಿಗೆ ಪ್ಯಾಕೆಟ್ ಅಲ್ಲಿ ಮಣ್ಣು ಹಾಕಿ ಕಳಿಸಿದ್ದೀನಿ ನಮ್ಮ ಕಾಡಲ್ಲಿರುವಂಥದ್ದು. ಪಕ್ಷಿಗಳ ಮತ್ತೆ ಗಿಡದಿಂದ ಬಂದಿರುವ ವೇಸ್ಟ್ಗಳು ಅದರಲ್ಲೆಲ್ಲ ಇರ್ತದೆ. ಮತ್ತೇನ್ ಮಾಡ್ಬೋದು? ಬೆಕ್ಕು ಸಾಕಿ, ನಾಯಿ ಸಾಕಿ, ಮೀನು ಸಾಕಿ, ಪಕ್ಷಿಗಳು ಸಾಕಿ. ಇದರಿಂದ ನಾಯಿಗಳು ನಿಮಗೆ ನೆಕ್ಕಿದರೂ ಕೂಡ ಅದರಿಂದ ನಿಮಗೆ ಒಳ್ಳೆ ಬ್ಯಾಕ್ಟೀರಿಯಾ ಸಿಗ್ತದೆ, ಆಯ್ತಾ? ಸೊ ನೋಡಿ, ಇದೆಲ್ಲ ಸಾಧ್ಯತೆಗಳಿದೆ.
ಮಕ್ಕಳಿಗೆ ಸಣ್ಣವರಿರುವಾಗಲೇ ತಕ್ಷಣ ಶೂಸ್ ಹಾಕೋದು, ಚಪ್ಪಲಿ ಹಾಕೋದು, ಮೈ ಮೇಲೆಲ್ಲ ಬಟ್ಟೆ ಹಾಕೋದು. ಆಮೇಲೆ ಮಡ್ ಥೆರಪಿ ಅಂತ ಇದೆ. ಮಡ್ ಥೆರಪಿ ಮಾಡೋದು ಕಲ್ತ್ಕೊಳ್ಳಿ. ಮನೆಯಲ್ಲಿ ಒಳ್ಳೆ ಮಣ್ಣು ತಂದು ಮೈಗೆ ಹಚ್ಕೊಂಡು ಲೇಪನ ಮಾಡಿ ತೊಳೆದುಕೊಳ್ಳೋದು, ಇದು ರೆಗ್ಯುಲರ್ ಆಗಿ ಮಾಡ್ತಾ ಬರ್ಬೋದು ನೀವು. ಸಣ್ಣ ಪುಟ್ಟ ಹೋಟೆಲ್, ರೋಡ್ ಸೈಡ್ ಹೋಟೆಲ್, ಈ ಹಳ್ಳಿಯಲ್ಲಿ ಕೆಲವೊಬ್ರು ಮನೆಯಲ್ಲಿ ಅಡುಗೆ ಮಾಡಿ ಹಾಕ್ತಾರಲ್ಲ, ಅಂಥ ಕಡೆ ಎಲ್ಲ ಊಟ ಮಾಡಿ. ನಾವು ಎಲ್ಲಾದ್ರೂ ಹೋದರೆ ಅಂಥ ಹೋಟೆಲೇ ಹುಡುಕ್ತಾ ಇರ್ತೀವಿ, ಅವ್ರದ್ದು ಬ್ಯಾಕ್ಟೀರಿಯಾ ಎಲ್ಲ ನಮಗೆ ಸಿಗ್ತದೆ. ಬಹಳಷ್ಟು ಬುಡಕಟ್ಟು ಜನಾಂಗ ಇಲ್ಲಿ ನಮ್ಮ ಸುತ್ತಮುತ್ತ ಲಂಬಾಣೀಸ್ ಇದ್ದಾರೆ, ಅವ್ರು ಟಾಯ್ಲೆಟ್ಗೆ ಹೋಗಿ ಬಂದು ಕೈ ತೊಳೆಯಲ್ಲ, ಆದರೆ ಅವ್ರದ್ದು ರೋಗ ನಿರೋಧಕ ಶಕ್ತಿ ಸಖತ್ತಾಗಿದೆ. ಸೊ ನೋಡಿ, ಕೈಗೆ ಮಲ ಇರಲ್ಲ, ನೀರಷ್ಟು ಹೋದಾಗ ಮಲ ಹೋಗಿರ್ತದೆ. ಸುಮ್ಮನೆ ಇದು ನಮ್ಮ ಕ್ಲೀನ್ ಆಗಿರಬೇಕು ಅನ್ನೋ ತಲೆ ಬೆಳೆದು ಬಿಟ್ಟಿದೆಯಲ್ಲ, ಅದರ ಸಮಸ್ಯೆ ಇದೆ. ಸೊ ಈ ಥರ ಇದೆ. ಮತ್ತೆ ಆದಷ್ಟು ನೀವು ಸಿಟಿಯಲ್ಲೇ ಇರೋ ಬದಲಿ ವರ್ಷಕ್ಕೆ 4-5 ಸರಿ ಊರ್ ಕಡೆ ಹೋಗಿ, ನಿಮ್ಮ ಊರು ಯಾವುದೇ ಇಲ್ಲ ಅಂದ್ರೆ ಯಾವುದೋ ಫಾರ್ಮಲ್ಲಿ ಇದ್ಕೊಂಡು ಬನ್ನಿ. ಎಕ್ದಮ್ ಸಿಂಪಲ್ ಸರಳವಾಗಿರೋ ಫಾರ್ಮಲ್ಲಿ ಹೋಗಿರಿ. ಸಿಂಪ್ಲೆಸ್ಟ್ ಹೋಮ್ ಸ್ಟೇಸ್ ಇದಾವೆ. ನಮ್ಮಂಥವ್ರ ಫಾರ್ಮಿಗೆ ಬಂದು ಇದ್ಕೊಳ್ರಿ. ನಾವು ಬಹಳ ರಿಕ್ವೆಸ್ಟ್ ಯಾರಾದ್ರೂ ಮಾಡಿದ್ರೆ ಇರೋದಕ್ಕೆ ಅಲೋ ಮಾಡ್ತೀವಿ. ಸೊ ಈ ತರ ಮಾಡಿ ನೀವು ನಿಮ್ಮ ಗಟ್ಟನ್ನ ಮತ್ತೆ ವಾಪಸ್ ಪಡ್ಕೋಬಹುದು. ಇದು ಒಂದು ಸರಿ ಡೆವಲಪ್ ಆದ್ರೆ ಮಾತ್ರ ನಡೆಯಲ್ಲ, ಇದು ಜೀವನ ಪರ್ಯಂತ ಮೇಂಟೈನ್ ಕೂಡ ಮಾಡ್ಬೇಕು ಇದಕ್ಕೆ. ಇದೇ ಕಾರಣಕ್ಕೆ ಕಾಡು ಜನಾಂಗದಲ್ಲಿ ರೋಗಗಳಿಲ್ಲ, ಆಟೋಇಮ್ಯೂನ್ ರೋಗಗಳಿಲ್ಲ, ಮಾಡರ್ನ್ ಡಿಸೀಸಸ್ಗಳಿಲ್ಲ. ಮತ್ತೆ ಇದಕ್ಕೆಲ್ಲ ಜೆನೆಟಿಕ್ ಅಂತ ಹೇಳಿ ಲೇಬಲ್ ಮಾಡಿ ಡಾಕ್ಟರ್ಸ್ ಬಹಳ ದೊಡ್ಡ ಮೋಸ ಮಾಡ್ತಾ ಇದ್ದಾರೆ ಜನರಿಗೆ. ಇದೆಲ್ಲ ಜೆನೆಟಿಕ್ ಇಲ್ಲ, ನಾವು ನಡೆದುಕೊಂಡ, ನಾವು ಯಾವ ಯಾವ ರೀತಿ ನಡೆದುಕೊಂಡಿದ್ದೇವೋ ಅದರ ಏನಂತೀರಿ ಪರಿಣಾಮಗಳು ಇದೆಲ್ಲ. ಸೊ ಅದಕ್ಕೆ ಮಲದ ಹತ್ತಿರ ಇದ್ರೇನೆ ಜೀವನ. ಮತ್ತೆ ನೋಡಿ, ಮಲ ವಿಸರ್ಜನೆ ಆದಾಗ ಎಷ್ಟು ಚಲೋ ಅನಿಸ್ತದೆ, ಹೊಟ್ಟೆ ಫುಲ್ ಕ್ಲೀನ್ ಆದಾಗ ಎಷ್ಟು ಶರೀರ ಹಗರ ಅನಿಸ್ತದೆ. ಮತ್ತೆ ಹೊಟ್ಟೆ ಕ್ಲೀನ್ ಫುಲ್ ಆಗೋ ಸಾಧ್ಯತೆ ಇರೋದು ಜೀರ್ಣಶಕ್ತಿ ಚೆನ್ನಾಗಿದ್ರೆ ಮಾತ್ರ, ಜೀರ್ಣಕ್ರಿಯೆ ಚೆನ್ನಾಗಿದ್ರೆ ಮಾತ್ರ. ನಿಮ್ಮ ಡೈಜೆಷನ್ ತುಂಬಾ ಚೆನ್ನಾಗಾದ್ರೇನೆ ಮಲ ವಿಸರ್ಜನೆ ಕೂಡ ಚೆನ್ನಾಗಾಗ್ತದೆ. ಸೊ ಡೈಜೆಷನ್ ತುಂಬಾ ಚೆನ್ನಾಗಾಗಬೇಕು ಅಂತಂದ್ರೆ ನಿಮ್ಮಲ್ಲಿ ಗಟ್ ಹೊಟ್ಟೆಯಲ್ಲಿ ಮೈಕ್ರೋಬ್ಸ್ ಬೇಕು. ಹೊಟ್ಟೆಯಲ್ಲಿ ಮೈಕ್ರೋಬ್ಸ್ ಬೇಕು ಅಂತಂದ್ರೆ ನಿಮ್ಮ ಆಹಾರದಲ್ಲಿ ನಾರಿನ ಪದಾರ್ಥ ಬೇಕು, ಜಂಕ್ ಫುಡ್ ಇರಬಾರ್ದು, ಶರೀರಕ್ಕೆ ಓಡಾಟ ಇರಬೇಕು, ನೀವು ಸ್ವಲ್ಪ ನೆಮ್ಮದಿಯಾಗಿ ವ್ಯಾಯಾಮ ಗೇಮ್ ಮಾಡಿಕೊಂಡು ಸರಳವಾಗಿ ಬದುಕೋದು ಕಲಿಬೇಕು. ಸೊ ಈ ಪದ್ಧತಿಯನ್ನ ಅಳವಡಿಸಿ ನಮ್ಮಲ್ಲಿ ಸಾವಿರಾರು ಜನ ಸೋರಿಯಾಸಿಸ್, ವಿಟಿಲಿಗೋ ಅಂದ್ರೆ ಬಿಳಿ ಮಚ್ಚೆ, rheumatoid arthritis, diabetes, type 1 diabetes, blood pressure, ಮೊಳಕಾಲು ನೋವುಗಳು, ಥೈರಾಯ್ಡ್ ಸಮಸ್ಯೆ, ಲಕ್ವ ಹೊಡೆದು ಅರ್ಧಕ್ಕೆ ನಿಂತಿದೆ, ಮತ್ತೆ ಸ್ಪಾಂಡಿಲೈಟಿಸ್, ಸಿಯಾಟಿಕಾ, ಹಾಳು ಮೂಳು ಪ್ರತಿ ಒಂದು, ಇವನ್ ಕ್ಯಾನ್ಸರ್ ಪೇಷಂಟ್ ಕೂಡ. ಕ್ಯಾನ್ಸರ್ ಆಗಿದೆ ಅಂತಂದ್ರೆ ಆ ಮನುಷ್ಯನ ಶರೀರದಲ್ಲಿ ಶಕ್ತಿ ಬಹಳ ಕಮ್ಮಿ ಇದೆ, ಕ್ಯಾನ್ಸರ್ ಅವನಿಗೆ ತಿಂತಾ ಇದೆ. ಅದ್ರ ಮೇಲೆ ಅವನಿಗೆ ರೇಡಿಯೇಷನ್, ಆಪರೇಷನ್ ಮತ್ತೆ ಕೀಮೋ ಕೊಟ್ಟಾಗ ಇನ್ನೂ ಲೋಡ್ ಆಗ್ತದೆ ಶರೀರದ ಮೇಲೆ, ಇನ್ನೂ ಹೊಟ್ಟೆಯಲ್ಲಿರೋ ಬ್ಯಾಕ್ಟೀರಿಯಾ ಇನ್ನೂ ಹಾಳಾಗ್ತದೆ, ಇನ್ನೂ ವೀಕ್ ಆಗ್ತದೆ. ಸೊ ಅವರಿಗೂ ಕೂಡ ನಮ್ಮ ಹರಳೆಣ್ಣೆ, ನಮ್ಮ ಸೀಮರುಬ ಕಷಾಯ ಮತ್ತೆ ನಮ್ಮ ಊಟದ ಪದ್ಧತಿ ಅಳವಡಿಸಿದ್ರೆ ಬಹಳ ಲಾಭ ಆಗ್ತದೆ. ಬಹಳ ಜನ ಇದರಿಂದ ಲಾಭ ಪಡ್ಕೊಂಡಿದ್ದಾರೆ. ಸೊ ನೋಡಿ, ಈ ವಿಷಯ ಅರ್ಥ ಮಾಡಿಕೊಂಡು ಇದರ ಬಗ್ಗೆ ಕಾಳಜಿ ವಹಿಸಿ ನೋಡಿ. ನಮ್ಮ ತಂದೆ ತಾಯಿ ಆ ಟೈಮಲ್ಲಿ ಅವರು ಊರಲ್ಲೇ ಬೆಳೆದು ಇನ್ನೂ ಆದರೂ ಊರಲ್ಲೇ ಇದ್ದಾರೆ. ಅವರಲ್ಲಿ ಆಗುವಂಥ ರೋಗ ಬೇರೆ. ನಾವು ಊರಲ್ಲಿ ಹುಟ್ಟಿ ಹೊರಗೆ ಹೋಗಿದ್ದೀವಿ, ನಮಗೆ ಸ್ವಲ್ಪ ವಯಸ್ಸಾದಂಗೆ ಈ ತರ ರೋಗ ಆಗ್ತಾ ಇದೆ. ಹೊರಗೆ ಅಂದ್ರೆ ಸಿಟಿಯಲ್ಲಿ ಅರ್ಧ, ಊರಲ್ಲಿ ಅರ್ಧ, ಈ ತರ ಜೀವನ ಆಯ್ತು. ಮತ್ತೆ ನೀವು ನೋಡೋರು ಕೂಡ ಬಹಳಷ್ಟು ಜನ ಊರಲ್ಲಿ ಹುಟ್ಟಿ ಈಗ ಸಿಟಿಯಲ್ಲಿ ಬಂದು ಉಳಿದಿರ್ಬೋದು. ಸೊ ನಿಮ್ಮಲ್ಲಿ ಕೂಡ ಇದನ್ನ ನೋಡ್ಬೋದು, ನೀವು ವಯಸ್ಸಾಗ್ತಾ ಹೋದಂಗೆ ಈ ತರ ರೋಗಗಳು ಬರ್ತಾ ಇದೆ. ಅದೇ ಅಲ್ಲೇ ಸಿಟಿಯಲ್ಲೇ ಹುಟ್ಟಿ ಅಲ್ಲೇ ಬೆಳೀತಾ ಇರೋ ಮಕ್ಕಳಿಗೆ ನೋಡಿ, ಅವರಿಗಂತೂ ಚಿಕ್ಕವರಿದ್ದಾಗಿನಿಂದ ಈ ರೋಗಗಳು ಬರ್ತಾ ಇದೆ. ಟೈಪ್ 1 ಡಯಾಬಿಟಿಸ್ ಮಕ್ಕಳಲ್ಲಿ ಆಗ್ತಾ ಇದೆ, ಈಗ ಇಸುಬು ಮಕ್ಕಳಲ್ಲಿ ಆಗ್ತಾ ಇದೆ. ಸೊ ಇದಕ್ಕೆ ಒಂದು ದೊಡ್ಡ ಕಾರಣ ಇದು. ನೀವು ಇದನ್ನು ಸರಿಪಡಿಸ್ಕೊಳ್ಳಿ. ಓಕೆ, ನಮಸ್ತೆ.